ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ ಈ ಸಿಂಹ ರಾಶಿಯವರ ಜೀವನ ಹೇಗಿರುತ್ತದೆ ಈ ರಾಶಿಯವರಿಗೆ ಎಷ್ಟೆಲ್ಲ ಲಾಭ ಇರುತ್ತದೆ ಇವರ ಜೀವನದಲ್ಲಿ ಯಾವೆಲ್ಲ ಘಟನೆಗಳು ಆವರಿಸುತ್ತದೆ ಸಿಂಹರಾಶಿಯವರ ಮುಂದಿನ ಜೀವನ ಹೇಗೆಲ್ಲ ನಡೆಸುತ್ತಾರೆ ಈ ರಾಶಿಯವರ ಹಣಕಾಸಿನ ವಿಚಾರದಲ್ಲಿ ಅನುಕೂಲತೆಯನ್ನ ಹೇಗೆಲ್ಲ ನಿಭಾಯಿಸುತ್ತಾರೆ ಸಿಂಹರಾಶಿಯವರ ಮನಸ್ಸಿನಲ್ಲಿ ಅಡಗಿರುವ ಅವ್ಯಕ್ತ ನಿಗೂಢ ಭಯದ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡಲಿದ್ದೇನೆ ಅದಕ್ಕೂ ಮೊದಲು ನೀವೇನಾದರೂ ದೇವರು ಮತ್ತು ಜ್ಯೋತಿಷ್ಯ ಶಾಸ್ತ್ರವನ್ನು ನಂಬೋದಾದರೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ಹಾಗೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸಿಂಹರಾಶಿಯವರು ಸಿಂಹದಂತೆ ಗಾಂಭೀರ್ಯತೆ ಮತ್ತೆ ಸಿಂಹದಂತೆ ಸಿಂಹದ ರೀತಿಯಾಗಿಯೇ ಜೀವನ ನಡೆಸುತ್ತಾರೆ ಭಯಪಡುವುದು ಮನುಷ್ಯನ ಸಹಜ ಗುಣ ಒಬ್ಬೊಬ್ಬರಿಗೆ ಒಂದೊಂದು ವಿಚಾರದಲ್ಲಿ ಭಯವಿರುತ್ತದೆ ಆತಂಕವಿರುತ್ತದೆ ಎಲ್ಲರೂ ಭೂತ ಪ್ರೇತಗಳಿಗೆ ಮಾತ್ರ ಎದುರಿಕೊಳ್ಳಬೇಕು ಎಂದೇನಿಲ್ಲ ಭವಿಷ್ಯ ಕಾಲದ ಬಗ್ಗೆ ಚಿಂತೆ ಪಡಬೇಕಾಗುತ್ತದೆ ಭಯಪಡುತ್ತಾರೆ ಜಾತಕದ ಆರು ಎಂಟು ಹನ್ನೆರಡನೇ ಭಾವದಿಂದ ನಿಮ್ಮ ಮನಸ್ಸಿನ ಭಯದ ಮೂಲ ಹಾಗೂ ಕಾರಣವನ್ನು ಕಂಡು ಹಿಡಿಯಬಹುದು ಆರನೇ ಭಾವದಿಂದ ರೋಗ ಋಣ ಶತ್ರುವಿನ ಭಯವಿದ್ರೆ ಎಂಟನೇ ಭಾವದಿಂದ ಜೀವನದ ಆಕಸ್ಮಿಕ ಘಟನೆಗಳ ಭಯವನ್ನು ಕಂಡುಹಿಡಿಯಬಹುದು ಹನ್ನೆರಡನೇ ಭಾವದಿಂದ ಗಳಿಸಿದ ಹಣವನ್ನ ಹಾಗೂ ವ್ಯಕ್ತಿಗಳನ್ನು ಸಂಬಂಧಗಳನ್ನು ಕಳೆದುಕೊಳ್ಳುವಂಥ ಭಯವಿರುತ್ತದೆ ಕಾಲಪುರುಷನ ಕುಂಡಲಿಯಲ್ಲಿ ಸಿಂಹ ರಾಶಿ ಐದನೇ ಭಾವವಾಗಿದೆ ಈ ರಾಶಿಯ ಅಧಿಪತಿ ಗ್ರಹಗಳ ರಾಜನಾದಂತಹ ಸೂರ್ಯ ಗ್ರಹ ಪಂಚತತ್ವಗಳಲ್ಲಿ ಅದು ಅಗ್ನಿತತ್ವ ರಾಶಿಯಾಗಿದೆ ಪಂಚಮಾಧಿಪತಿ ಗುರುಗ್ರಹ ನವಮಾಧಿಪತಿ ಮಂಗಳ ಗ್ರಹ ಸೂರ್ಯ ಎಂದ್ರೆ ಆತ್ಮಕಾರಕ ಶಕ್ತಿಗೆ ಕಾರಕ ಉತ್ಸಾಹಕ್ಕೆ ಕಾರಕ ಗುರುಗ್ರಹ ಎಂದರೆ ಜ್ಞಾನಕಾರಕ ಜೀವಕಾರಕ ಧನಕಾರಕ ಮಂಗಳ ಗ್ರಹ ಎಂದರೆ ಶಕ್ತಿಕಾರಕ ಉತ್ಸಾಹಕ್ಕೆ ಕಾರಕ ರಕ್ತಕ್ಕೆ ಕಾರಕ ಶಿಸ್ತಿಗೆ ಕಾರಕ ಗ್ರಹವಾಗಿದೆ ಜಾತಕದಲ್ಲಿ ಈ ಮೂರು ಗ್ರಹಗಳ ಬಲದಿಂದ ಸಿಂಹರಾಶಿಯವರು ಬಹಳ ಆಕರ್ಷಕ ಆತ್ಮವಿಶ್ವಾಸದ ಗುಣದಿಂದ ಎಲ್ಲರನ್ನೂ ತನ್ನ ಕಡೆಗೆ ಆಕರ್ಷಿಸುತ್ತಾರೆ ಈ ರಾಶಿಯ ಚಿಹ್ನೆ ಸಿಂಹವಾಗಿರುವುದರಿಂದ ನೀವು ಸಿಂಹದ ರೀತಿಯಲ್ಲಿ ಖರ್ಜಿಸುತ್ತೀರಾ ನೇರವಾಗಿ ದಿಟ್ಟವಾಗಿ ಮಾತನಾಡ್ತೀರಾ ನೀವು ಎಷ್ಟೇ ಪ್ರಯತ್ನ ಪಟ್ಟರೂ ನಿಧಾನವಾಗಿ ಮೇಲುಧ್ವನಿಯಲ್ಲಿ ಮಾತನಾಡಲು ಸಾಧ್ಯವಾಗುವುದೇ ಇಲ್ಲ ನಿಮ್ಮ ಧ್ವನಿ ಇರುವುದೇ ಹಾಗೆ ಜೀವನದಲ್ಲಿ ಎಷ್ಟೇ ಕಷ್ಟವಿದ್ದರೂ ಬದುಕಿನ ಜೊತೆ ಕಾಂಪ್ರಮೈಸ್ ಮಾಡಿಕೊಳ್ಳುವುದಿಲ್ಲ ನೀವು ಬಳಸುವಂತಹ ಬೆಡ್ ಸ್ಪ್ರೆಡ್ ಇಂದ ಹಿಡಿದು ನೀವು ಆಫೀಸ್ನಲ್ಲಿ ಕುಳಿತುಕೊಳ್ಳುವಂತಹ ಕುರ್ಚಿಯವರೆಗೂ ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಆಗುವುದಿಲ್ಲ ಕ್ವಾಲಿಟಿಯನ್ನ ಹುಡುಕುತ್ತೀರಾ ಹಾಗೂ ನೀವು ಬಳಸುವಂತ ವಸ್ತುಗಳನ್ನ ಬೇರೆ ವ್ಯಕ್ತಿಗಳು ಉಪಯೋಗಿಸಿದ್ರೆ ನಿಮಗೆ ಇಷ್ಟವಾಗುವುದಿಲ್ಲ ಸೂರ್ಯಗ್ರಹ ಮಂಗಳ ಗ್ರಹ ಗುರುಗ್ರಹದ ಸಂಯೋಗದಿಂದ ನಿಮ್ಮಲ್ಲಿ ಬುದ್ಧಿವಂತ ಕರ್ತವ್ಯ ನಿಷ್ಠೆ ಸಮಯ ಪ್ರಜ್ಞೆ ಸಾಹಸಿ ಗುಣ ಆತ್ಮವಿಶ್ವಾಸವನ್ನು ಕೊಡುತ್ತದೆ ನಿಮ್ಮ ಆತ್ಮಗೌರವಕ್ಕೆ ಯಾರಾದ್ರೂ ಧಕ್ಕೆ ತಂದ್ರೆ ನೀವು ಮಾಡುವ ಕೆಲಸಗಳ ಬಗ್ಗೆ ಯಾರಾದ್ರೂ ಹಂಗಿಸಿ ಮಾತನಾಡಿದ್ರೆ ನೀವು ಸಹಿಸೋದಿಲ್ಲ ನಿಮ್ಮ ಸಮಯ ಪ್ರಜ್ಞೆ ಸದಾ ಸದತ ಪ್ರಯತ್ನದಿಂದ ಕೆಲಸ ಕಾರ್ಯಗಳನ್ನು ಮಾಡಿ ಗೆಲುವಿನ ಶಿಖರವನ್ನ ಮುಟ್ಟುತ್ತೀರಾ ನೀವು ಕೆಲಸ ಮಾಡುವ ರೀತಿ ನಿಮ್ಮ ಯಶಸ್ಸು ಎಲ್ಲರನ್ನ ಇನ್ಸ್ಪೈರ್ ಮಾಡುತ್ತದೆ ಸಿಂಹ ರಾಶಿ ರಾಜನ ರಾಜನ ರಾಶಿಯಾಗಿದೆ ರಾಶಿಯಾಗಿದೆಜ್ಞೆಯನ್ನ ಪ್ರಜೆಗಳು ಚಾಚು ತಪ್ಪದೆ ರಾಜನಿಗೆ ಸಂತೋಷವಾಗುತ್ತದೆ ಅದನ್ನು ಬಿಟ್ಟು ಪ್ರಜೆಗಳು ರಾಜನ ನಿರ್ಣಯಗಳನ್ನ ರಾಜನ ಆಜ್ಞೆಗಳನ್ನ ಪಾಲಿಸದಿದ್ರೆ ರಾಜನಿಗೆ ಅಸಂತೃಪ್ತಿ ಉಂಟಾಗುತ್ತದೆ ಇದೇ ರೀತಿ ಸಿಂಹ ರಾಶಿಯವರು ನನ್ನ ಆಜ್ಞೆಗಳನ್ನ ನನ್ನ ನಿರ್ಣಯಗಳನ್ನ ನನ್ನ ಕುಟುಂಬದವರು ಸ್ನೇಹಿತರು ಕಾರ್ಯಕ್ಷೇತ್ರದಲ್ಲಿಯೇ ಆಗಲಿ ಅಥವಾ ಬಿಸ್ನೆಸ್ ಮಾಡುವಂತಹ ಕಡೆಯಲ್ಲಿಯೇ ಆಗಲಿ ಎಲ್ಲರೂ ನನ್ನ ಆಜ್ಞೆಯನ್ನು ಪಾಲಿಸಬೇಕೆಂಬ ಆಸೆಯನ್ನು ಇಟ್ಕೊಂಡಿರ್ತೀರಾ ಹಾಗೆಯೇ ಹಗಲು ರಾತ್ರಿ ಎಂದು ಲೆಕ್ಕಿಸದೆ ಕೆಲಸ ಕಾರ್ಯಗಳನ್ನ ಬಿಸ್ನೆಸ್ ಗಳನ್ನ ಮಾಡಿ ಒಂದು ಟ್ರೆಂಡ್ ಅನ್ನ ಸೆಟ್ ಮಾಡಿರ್ತೀರಾ ನಿಮ್ಮ ಗೆಲುವಿನ ಸಾಮ್ರಾಜ್ಯವನ್ನ ಕಟ್ತೀರಾ ನಾನು ನನ್ನ ಜೀವನದಲ್ಲಿ ಸೋತು ಹೋದ್ರೆ ನನ್ನ ಗೆಲುವಿಗೆ ಸಂಕಷ್ಟ ಬಂದು ಬಿಟ್ರೆ ನನ್ನ ಕುಟುಂಬದವರು ನನ್ನ ಸ್ನೇಹಿತರು ಬಿಸ್ನೆಸ್ ಪಾರ್ಟ್ನರ್ ನನ್ನ ಮಾತನ್ನ ಕೇಳದಿದ್ರೆ ಏನು ಮಾಡುವುದು ಎಂಬಂತ ಅವ್ಯಕ್ತ ಭಯದ ಜೊತೆಗೆ ನನ್ನ ಕೀರ್ತಿ ಪ್ರತಿಷ್ಠೆಗೆ ಗೌರವಕ್ಕೆ ಎಂದಿಗೂ ಧಕ್ಕೆ ಬರಬಾರದೆಂಬ ಭಯ ಸದಾ ನಿಮ್ಮ ಮನಸ್ಸಿನಲ್ಲಿ ಕಾಡುತ್ತದೆ ಜೀವನ ಅನ್ನೋದು ಸೋಲು ಗೆಲುವಿನ ಆಟ ಗೆದ್ದವನಿಗೆ ಸೋಲಬಾರದೆಂಬ ಭಯ ಇದ್ರೆ ಸೋತವನಿಗೆ ಗೆಲ್ಲಲೇಬೇಕೆಂಬ ಛಲವಿರುತ್ತದೆ ನನ್ನ ಅಧಿಕಾರ ಕಳೆದು ಹೋದರೆ ಎಂಬ ಭಯದಿಂದ ನೀವು ಮಾನಸಿಕವಾಗಿ ಕುಗ್ಗಿ ಹೋಗ್ತೀರ ಆದ್ದರಿಂದ ಈ ಭಯದಿಂದ ಹೊರಗಡೆ ಬರಲು ಆಧ್ಯಾತ್ಮಿಕ ಜ್ಞಾನಮಂಥನ ಅವಶ್ಯಕವಾಗಿದೆ ನಿಮ್ಮ ಜೊತೆ ಇರುವವರ ಹಾಗೂ ನಿಮ್ಮ ಕುಟುಂಬದವರ ಸಲಹೆಗಳನ್ನು ಕಾಲಾನುಸಾರವಾಗಿ ತೆಗೆದುಕೊಳ್ಳಿ ಇದರಿಂದ ನಿಮ್ಮ ಸಂಬಂಧಗಳನ್ನು ಗಟ್ಟಿಗೊಳಿಸಬಹುದು ಜೊತೆಗೆ ನಿಮ್ಮ ಮನಸ್ಸಿನ ಭಯದ ಮೇಲೆ ವಿಜಯವನ್ನು ಸಾಧಿಸಿದರೆ ನಿಮ್ಮ ಗೆಲುವನ್ನು ಅಧಿಕಾರವನ್ನು ಯಶಸ್ಸನ್ನು ತಡೆಯಲು ಯಾರಿಗೂ ಸಾಧ್ಯವಿಲ್ಲ ಸಿಂಹರಾಶಿಯವರು ತಿಳಿಯದೆ ಯಾವ್ಯಾವುದೋ ಕೆಲಸಕ್ಕೆ ಕೈ ಹಾಕುವುದಿಲ್ಲ ನಾನು ಈ ಕೆಲಸ ಮಾಡಿದ್ರೆ ಉದ್ದಾರ ಆಗ್ತೀನಿ ನಾನು ಈ ಕೆಲಸ ಮಾಡಲೇಬೇಕು ಎನ್ನುವ ಗುರಿಯನ್ನ ಇಟ್ಕೊಂಡು ಅವರ ಕಾರ್ಯವನ್ನ ಸಾಧಿಸಿಕೊಳ್ತಾರೆ ಸಿಂಹರಾಶಿಯವರು ಇವರ ಕೆಲಸದಲ್ಲಿ ಯಶಸ್ಸು ಅನ್ನೋದನ್ನ ಪಡ್ಕೋತಾರೆ ಇನ್ನು ಇವರು ಗುರಿ ಮುಟ್ಟುವ ತನಕ ಹಿಡಿದ ಕೆಲಸವನ್ನ ಬಿಡುವುದಿಲ್ಲ ಇವರು ಯಾವುದೇ ಗುರಿ ಇಟ್ಕೊಂಡ್ರು ಆ ಕೆಲಸವನ್ನ ಮಾಡಲೇಬೇಕು ನಾನು ಮಾಡೇ ಮಾಡ್ತೀನಿ ಎನ್ನುವಂತಹ ಗುರಿಯನ್ನ ಇಟ್ಕೊಂಡು ಇವರು ಮಾಡ್ತಾರೆ ಅವರ ಗುರಿ ತಲುಪುವವರೆಗೂ ಸಹ ಬೇರೆ ಕಡೆ ತಿರುಗಿಯೂ ಸಹ ನೋಡಲ್ಲ ಇಂತಹ ನಿರ್ಧಾರವನ್ನ ಯಾವುದೇ ಕೆಲಸದಲ್ಲಿಯೂ ಸಹ ಇವರು ಮಾಡಿ ತೋರಿಸ್ತಾರೆ ಹಾಗಾಗಿ ಇವರಿಗೆ ಯಶಸ್ಸು ಅನ್ನೋದು ಲಾಭ ಅನ್ನೋದು ಬಹು ಬೇಗ ಬಂದ್ಬಿಡುತ್ತದೆ ಎಂತಹ ಕಷ್ಟ ಬಂದರೂ ಸಹ ಎದುರಿಸುವಂತಹ ತಾಕತ್ತು ಇವರಿಗೆ ಮಾತ್ರ ಇರುತ್ತದೆ ಏನೇ ಕಷ್ಟ ಬರಲಿ ಎಂತಹದ್ದೇ ಸುಖ ಬರಲಿ ನಾನು ಹಿಗ್ಗಲ್ಲ ಕುಗ್ಗಲ್ಲ ಎನ್ನುವ ಹಾಗೆ ಇವರು ಜೀವನದಲ್ಲಿ ಏನೇ ಸಮಸ್ಯೆ ಬಂದರೂ ಸಹ ಇವರು ಇವರ ಹಠವನ್ನ ಇಟ್ಕೊಂಡು ಇವರು ಅದನ್ನ ಆರಾಮವಾಗಿ ಎದುರಿಸುತ್ತಾರೆ ಕಷ್ಟ ಹಾಗೂ ಸುಖವನ್ನ ಸರಿಸಮಾನವಾಗಿ ನೋಡ್ತಾರೆ ಕಷ್ಟ ಬಂದ ತಕ್ಷಣ ಕುಗ್ಗಿಬಿಡೋದು ಸುಖ ಬಂದ ತಕ್ಷಣ ಹಿಗ್ಗಿಬಿಡೋದು ಆ ತರ ಮನಸ್ಥಿತಿ ಅನ್ನೋದು ಇವರಿಗೆ ಇರೋದಿಲ್ಲ ಇವರು ಕಷ್ಟ ಸುಖ ಎರಡನ್ನೂ ಸಹ ಸಮಾನವಾಗಿ ನೋಡ್ತಾರೆ ಸಿಂಹರಾಶಿಯವರು ಹುಟ್ಟುತ್ತಲೇ ನಾಯಕತ್ವದ ಗುಣ ಇವರಿಗೆ ಇರುತ್ತದೆ ಸಿಂಹ ಅಂದ್ರೇನೆ ಲೀಡರ್ಶಿಪ್ ಲೀಡರ್ಶಿಪ್ ಅಂದ್ರೆ ಸಿಂಹ ಆ ರೀತಿ ಸಿಂಹ ರಾಶಿಯವರು ಲೀಡರ್ಶಿಪ್ ಗುಣನ ಹುಟ್ಟುವಾಗಲೇ ತಗೊಂಡು ಬಂದ್ಬಿಟ್ಟಿರ್ತಾರೆ ಎಲ್ಲರಿಗಿಂತ ಇವರು ಒಂದು ಕೈ ಜಾಸ್ತಿನೇ ಒಳ್ಳೆಯದನ್ನ ಪಡ್ಕೊಂಡು ಬಂದಿರ್ತಾರೆ ಸಿಂಹರಾಶಿಯವರಿಗೆ ಸಾಧ್ಯ ಅಸಾಧ್ಯವಾದ ಕೆಲಸ ಯಾವುದೂ ಇರುವುದಿಲ್ಲ ಇವರು ಏನೇ ಕೆಲಸ ಮಾಡಿದ್ರೂ ಸಹ ಅದರಲ್ಲಿ ಯಶಸ್ಸು ಕಂಡೇ ಕಾಣ್ತಾರೆ ಇನ್ನು ಸಿಂಹರಾಶಿಯವರು ಯಾರ ಮುಂದೆಯೂ ತಲೆ ತಗ್ಗಿಸುವಂತಹ ಸಿಂಹರಾಶಿಯವರು ತಲೆ ತಗ್ಗಿಸುವುದಿಲ್ಲ ಸಿಂಹ ಯಾವತ್ತಾದ್ರೂ ಯಾರ ಮುಂದೇನಾದ್ರೂ ತಲೆ ತಗ್ಗಿಸುತ್ತಾ ಹಾಗೆಯೇ ಸಿಂಹ ರಾಶಿಯವರು ಯಾರೇ ಏನೇ ಅಂದುಕೊಳ್ಳಲಿ ಒಂದು ವೇಳೆ ಇವರದ್ದು ತಪ್ಪಾದ್ರೂ ಇರಲಿ ಸರಿನಾದ್ರೂ ಇರಲಿ ಇವರು ಯಾರಿಗೂ ಸಹ ತಲೆ ಮಾತ್ರ ತಗ್ಗಿಸಲ್ಲ ಈ ರೀತಿ ಮನೋಭಾವದವರು ಈ ಸಿಂಹ ರಾಶಿಯವರು ಹಾಗೆಯೇ ಈ ರಾಶಿಯವರಿಗೆ ಪ್ರಾಮಾಣಿಕವಾಗಿ ಪ್ರಾಮಾಣಿಕತೆ ಅನ್ನೋದು ಸ್ವಲ್ಪ ಜಾಸ್ತಿ ಇರುತ್ತದೆ ಇವರಿಗೆ ಅಷ್ಟೇ ಕೋಪವಿದ್ದರೂ ಸಹ ಎಷ್ಟೇ ಒಂದು ಧೈರ್ಯ ಇದ್ದರೂ ಸಹ ಪ್ರಾಮಾಣಿಕತೆ ಅನ್ನೋದು ಇವರಿಗೆ ಸ್ವಲ್ಪ ಜಾಸ್ತಿ ಇರುತ್ತೆ ಬೇರೆಯವರ ಮುಂದೆ ಯಾವುದೇ ಕಾರಣಕ್ಕೂ ತಲೆ ತಗ್ಗಿಸಲ್ಲ ತಲೆ ತಗ್ಗಿಸುವಂತಹ ಕೆಲಸವನ್ನು ಮಾಡಲ್ಲ ಈ ಸಿಂಹರಾಶಿಯವರು ಬೇರೆಯವರ ಮುಂದೆ ತಲೆ ತಗ್ಗಿಸಿಕೊಂಡು ಕೈಕಟ್ಕೊಂಡು ನಿಂತ್ಕೋಬೇಕು ಎನ್ನುವಂತ ಮನೋಭಾವದವರು ಇವರು ಅಲ್ಲವೇ ಅಲ್ಲ ಇನ್ನು ಅಂತಹ ಕೆಲಸಗಳಿಗೆ ಇವರು ಹೋಗೋದು ಇಲ್ಲ ಇವರ ಜೀವ ಇದೇ ತರ ಬದುಕುತ್ತಾರೆ ಇನ್ನು ಈ ಸಿಂಹ ರಾಶಿಯವರು ಹಣಕ್ಕಿಂತ ಗೌರವಕ್ಕೆ ಜಾಸ್ತಿ ಬೆಲೆಯನ್ನ ಕೊಡ್ತಾರೆ ಪ್ರಾಣಕ್ಕೆ ಅಂಜಲ್ಲ ಮಾನಕ್ಕೆ ಅಂಜುತ್ತಾರೆ ಇವರು ಹಣಕ್ಕಿಂತ ಮನುಷ್ಯನ ಗೌರವ ಇವರಿಗೆ ಮುಖ್ಯವಾಗಿರುತ್ತದೆ ಇವರ ಬಗ್ಗೆ ಯಾರಾದ್ರೂ ಏನಾದ್ರೂ ಅಂದು ಬಿಟ್ರೆ ಯಾವುದೇ ಕಾರಣಕ್ಕೂ ಸಹ ಇವರು ಸಹಿಸಿಕೊಳ್ಳೋದಿಲ್ಲ ಇನ್ನು ಸಿಂಹ ರಾಶಿಯವರು ಪ್ರಾಣಕ್ಕೆ ಯಾವತ್ತೂ ಸಹ ಅಂಜೋದಿಲ್ಲ ಮಾನಕ್ಕೆ ಜಾಸ್ತಿ ಅಂಜುತ್ತಾರೆ ಈ ರೀತಿಯ ಮನೋಭಾವ ಇರೋರು ಈ ರೀತಿಯ ಸ್ವಭಾವ ಇರೋರು ಈ ಸಿಂಹರಾಶಿಯವರು ಆತ್ಮ ಗೌರವಕ್ಕೆ ಧಕ್ಕೆ ಅನ್ನೋದು ಬಂದ್ರೆ ಇವರು ಯಾವುದೇ ಕಾರಣಕ್ಕೂ ಕೂಡ ಸಹಿಸಿಕೊಳ್ಳೋದಿಲ್ಲ ಇವರಿಗೆ ಯಾರಾದರೂ ಅವಮಾನ ಮಾಡಿದ್ರೆ ಯಾವತ್ತೂ ಇವರು ಅವರನ್ನ ತಿರುಗಿಯೂ ಸಹ ನೋಡಲ್ಲ ಇಂತಹ ಸ್ವಭಾವ ಗುಣ ಇವರದ್ದಾಗಿರುತ್ತದೆ ಸಿಂಹ ಸಿಂಹರಾಶಿಯವರಿಗೆ ಜ್ಞಾನ ಅನ್ನೋದು ತುಂಬ ಜಾಸ್ತಿಯೇ ಇರುತ್ತೆ ಜ್ಞಾಪಕ ಶಕ್ತಿ ಅನ್ನೋದು ಚೆನ್ನಾಗಿರುತ್ತೆ ಇವರು ಯಾವುದೇ ಕೆಲಸ ಮಾಡಿದ್ರೂ ಸಹ ಪರ್ಫೆಕ್ಟ್ ಆಗಿ ಮಾಡ್ತಾರೆ ಅಧಿಕಾರ ಪಡೆಯುವಂತ ವಿಚಾರಗಳಲ್ಲಿ ಆಸೆ ಹಾಗೂ ಆಸಕ್ತಿ ಜಾಸ್ತಿ ಇರುತ್ತದೆ ಈ ಸಿಂಹರಾಶಿಯವರ ಮನಸ್ಸು ಮಗುವಿನ ಮನಸ್ಸುಳ್ಳವರು ಎಂದೇ ಹೇಳಬಹುದು ಇಷ್ಟೆಲ್ಲ ಇದ್ರೂ ಸಹ ಈ ಸಿಂಹ ರಾಶಿಯವರಿಗೆ ದಿಢೀರಂತ ಕೋಪ ಬಂದ್ಬಿಡುತ್ತದೆ ದಿಢೀರಂತ ಸಿರುಕಾಡಿ ಬಿಡ್ತಾರೆ ಸಿಂಹಕ್ಕೆ ಯಾವ ರೀತಿ ಕೋಪ ಇರುತ್ತೋ ಅದೇ ರೀತಿ ಇವರ ಕೋಪ ಕಡಿಮೆ ಆಗೋಕೆ ತುಂಬಾ ಸಮಯ ತಗುತಾರೆ ನೋಡಿದ್ರಲ್ಲ ಸ್ನೇಹಿತರೆ ನಿಮಗೂ ಸಹ ನಿಮ್ಮ ಜೀವನದಲ್ಲಿ ಈ ರೀತಿಯ ಅನುಭವ ಆಗಿದೆಯಾ ಸಿಂಹರಾಶಿಯವರು ಓಂ ನರಸಿಂಹ ಸ್ವಾಮಿಯೇ ನಮಃ ಎಂದು ತಪ್ಪದೆ ಕಮೆಂಟ್ ಮಾಡಿ ಈ ವಿಡಿಯೋ ಈ ಮಾಹಿತಿಯನ್ನ ಆದಷ್ಟು ಎಲ್ಲ ಎಲ್ಲರಿಗೂ ಶೇರ್ ಮಾಡಿ ಈಗಲೇ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮುಂದಿನ ವಿಡಿಯೋದಲ್ಲಿ ಒಂದೊಳ್ಳೆ ಮಾಹಿತಿಯೊಂದಿಗೆ ಭೇಟಿಯಾಗೋಣ ಅಲ್ಲಿವರೆಗೂ ನೋಡ್ತಾ ಇರಿ ನಮ್ಮ ಚಾನೆಲ್ನ ಎಲ್ಲರಿಗೂ ಶುಭವಾಗಲಿ ಧನ್ಯವಾದಗಳು